ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತ ನಮ್ಮ ಬಾಗಲಕೋಟದ ಎಲ್ಲಾ ಗಣಪತಿದು ವಿಡಿಯೋ ಮಾಡ್ಬೇಕಂತ ಹೊಂಟೇನ್ರಿ. ಪೆಂಡಲ್ನ್ಯಾಗ ಕುಂತಿದ್ದ. ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ನಮ್ಮ ಫ್ರೆಂಡು ಬಂದಾನ, ನಾನೇ ವಾಸಿಯರ್ ಹೊಂಟಿವಿ. ಇನ್ನೊಂದಿಷ್ಟು ಜನ ಮುಂದೆ ಜಾಯ್ನ್ ಆಗ್ತಾರ, ಬರ್ರಿ ಹೋಗುಮ. ಈಗ ಮೊದಲನೇದಾಗಿ ನಾವು ಹಿಂದೂ ಮಹಾಗಣಪತಿ ಶ್ರೀ ಮಾತೃಭೂಮಿ ಸಂಘ Bagalkote ವತಿಯಿಂದ ಬಂದಿವ್ರಿ. ಇಲ್ಲಿ ನೋಡ್ಬೋದು ನೀವು, ಅವರು ಪೆಂಡಾಲ್ನ ಬದ್ರಿನಾಥ್ ಇದ್ರೊಳಗ ಥೀಮ್ನ್ಯಾಗ ಮಾಡ್ಯಾರಿ. ಬರ್ರಿ ಒಳಗ್ ಹೋಗುಮ. ಇಲ್ಲಿ ನೋಡ್ಬೋದು ನೀವು, ಎಂಟ್ರೆನ್ಸ್ನ್ಯಾಗ ಆರ್ ಎಸ್ ಎಸ್ ಹಂಡ್ರೆಡ್ ವರ್ಷ ಪೂರೈಸಿದ್ದ. ಈಗ ಧರ್ಮಸ್ಥಳದ ಏನ್ ಇದು ನಡ್ದೈತ ಅದ ಬಾಲ್ ಗಂಗಾಧರ್ ತಿಲಕ ಇಲ್ಲ ಐತ್ ನೋಡ್ರಿ. ಇದೆ ಹಿಂದೂ ಮಹಾಗಣಪತಿ Bagalkote. ಅಲ್ಲಿ ನೋಡ್ಬೋದು ನೀವು, ಭಾರತ್ ಮಾತಾ, ವೀರ ಸಾವರ್ಕರ್ ಹಾಗೂ ಇತ್ತೀಚೆಗೆ ನಡೆದಂತ ಆಪರೇಷನ್ ಸಿಂಧೂರ್ ಥೀಮ್ನಾಗ ಮಂಟಪ ರೆಡಿ ಆಗೈತ್ರಿ. ನಮ್ ಫ್ರೆಂಡ್ ಫೋಟೋ ತಗ್ಸಂತ ಕೆಳಗಿಳದಾರೆ. ಈಗ ಗಜಾನನ ಯುವಕ ಮಂಡಳಿ ಲಕ್ಷ್ಮೀನಗರ್ Bagalkote ಕಡೆ ಬಂದಿವ್ರಿ. ಬರ್ರಿ ನೋಡಮ್ ಗಣಪತಿ ಹೆಂಗೈತೆ ಅಂತಂದ. ನೋಡ್ಬೋದ್ರಿ, ಲಾಲ್ ಬಾಗ್ಚಾ ರಾಜ ಗೆಟಪ್ನಾಗ ಐತಿ. ಸನಾತನ ಮಹಾಗಣಪತಿ ಶ್ರೀ ಗಜಾನನ ಯುವಕ ಮಂಡಳಿ ವಿನಾಯಕ ನಗರ್ Bagalkote ರೀ. ಇಪ್ಪತ್ತೆಂಟನೇ ವರ್ಷದ ಗಣೇಶೋತ್ಸವ ಇವ್ರದ. ಇದು ಲಾಲ್ ಬಾಗ್ಚಾ ರಾಜ ಅವತಾರದಾಗ ಐತ್ರಿ. ಈಗ ಶ್ರೀ ಜೈ ಹನುಮಾನ್ ಸಾಯಿ ಯುವಕ ಮಂಡಳಿ ಅವರ ಪೆಂಡಲ್ ಕಡೆ ಬಂದಿವ್ರಿ. ಇವರು ಪ್ರತಿ ವರ್ಷ ದಗಡು ಶೆಟ್ ಗಣಪತಿ ಇರ್ತದ ಇವ್ರದ, ಮಸ್ತ್ ಇರ್ತದ. ಬರ್ರಿ ತೋರಿಸ್ತೀನಿ ನಿಮಗೂ.
ದೇವಸ್ಥಾನ ಧರ್ಮಾಣಿ ಪ್ರಥಮಾತಸ್ತ್ವಂ ಕೇಹನಾಕ ಮಹಿಮಾನಿ ಸಂಕಟ ತಥಾ ಪೂರ್ವೇ ಸಾರಾ ಸಂತ ದೇವಾ. ಓಂ ರಾಜಾಧಿರಾಜ ಶ್ರೀಸಾಯನೇ ನಮತೇನಾಯ ಕುರು ಸಮೇ ಕಾಮನೆ ಕಾಮಾಯ ನಮಃ ಕಾಮೇಶ್ವರ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯ ರಾಜಂ ಪಾರಮೇಶ ಮಾರ ಸಂಪದ ವರ ಈಶ ಸಾವಂ ಸಾಯಿಸ ಅಂತರದ ಪರ ರಿತು ಪ್ರಿಂತಾಯ ಏಕರಾಶಿಕಾಂತ ದೇವಕ್ಕೆ ಶ್ರೀ ಅಮಿಕ್ ದೇವೋ ನಮಃ. ಮಂಜುಷ್ಟಾಮಿ ಶ್ರೀ ಅಮಿಕ್ ದೇವೋ ನಮಃ. ಗೀತಂ ವಾದಂ ನಕ್ತಂ ಸತ್ಯಂ ಚಾಂತರ್ಕಂ ಮಂಜನ ಸರ್ವರಾಜೋತ್ಕರ ಸಮರ್ಪಣೆ ಭಕ್ತ ವತ್ಸಲ ಗೋವಿಂದ ಗೋವಿಂದ.
ಅಂದವ್ರಿಗೆಲ್ಲ ದೇವ್ರ ಹಿಂಗ ಕರ್ಕೊಂಡ ಹೊಂಟ್ರಿ, ಯಾರ ಕನಸ್ನಾಗ ಸಹಿತ ಅನ್ನೋದಿಲ್ಲ ಅಂತೀವಿ. ಅಲ್ಲಿ ಆತು, ಅಲ್ಲಿ ಮ್ಯಾಲ ಹೋಗ್ಯಾರ ಏನ್ ಮಾಡವ್ರ? ಅಲ್ಲಿ ಏನ್ ಧಾರಾವಾಹಿ ಅದಾವ, I P L ಐತ?
ಇವಾಗ ಬಾಗಲಕೋಟ್ಕ ಸಾಮ್ರಾಟ ದುರ್ಗಾನಗರ್ ಗಣಪತಿ ಕಡೆ ಬಂದಿವ್ರಿ. ಮಸ್ತ್ ಐತಿ ಗಣಪತಿ ನೋಡಾಕ, ಬರ್ರಿ ತೋರಿಸ್ತೀನಿ ನಿಮಗೂ.
The Fortuner Association K A twenty nine ಗಜಾನೋತ್ಸವದ ಗಣಪತಿ ನೋಡ್ರಿ ನೀವು ಈಗ ಇಲ್ಲೇ. ದಗಡು ಶೇಟ್ ಗಣಪತಿ ಎಷ್ಟ್ ಮಸ್ತ್ ಡೆಕೋರೇಷನ್ ಆಗ್ಯದ ಅಂತಂದ. ನೈಟ್ ಲೈಟಿಂಗ್ ನಾಗ ಅಂತೂ ಇನ್ನೂ ಮಸ್ತ್ ಕಾಣ್ತದ್ರಿ. Bagalkote K S R T C bus stop ನಾಗ ಕುಂದ್ಸಿರೋ ಗಣಪತಿ ರೀ ಇದ. ನಂದಿ ಮೇಲೆ ಕುಂತಿರೋ ಗಣಪತಿ ಐತಿ. ಕರ್ವೀರ್ ಮಟ್ಕ ಸಾಮ್ರಾಟ್ ಗಣಪತಿ ರೀ ಇದ. ಹೈದರಾಬಾದ್ನಾಗ ಈ ಮಾಡಲ್ ಜಾಸ್ತಿ ಇಡ್ತಾರೆ. ನಮ್ಮ ಬಾಗಲಕೋಟ್ನ್ಯಾಗ ಹೋದ ವರ್ಷನು ಇರೋ ಫಸ್ಟ್ ತಗೊಂಬಂದಿದ್ರಿ ಈ ಟೈಪ್ ಗಣಪತಿ. ಈ ವರ್ಷನು ತಂದಾರಿ. ಪ್ರಭಾವಳಿ ಶಿವ ಪಾರ್ವತಿ, ಮುಂದ ಗಣಪತಿ. Bagalkote ಮಹಾ ಸಾಮ್ರಾಟ್ ಗಣಪತಿ ಕಡೆ ಬಂದಿವ್ರಿ ಈಗ ನೋಡ್ಬೋದು ನೀವು. ಶ್ರೀ ವಿಘ್ನೇಶ್ವರ ಗೆಳೆಯರ ಬಳಗದ ಗಣಪತಿ ಕಡೆ ಹೊಂಟಿವ್ರಿ ಈಗ ಒಳಗ. ಮೂರನೇ ವರ್ಷದ ಗಣಪತಿ ಐತ್ರಿ ಇದ. ಈಗ ಶ್ರೀ ಸರ್ವಧರ್ಮ ಗಜಾನನ ಯುವಕ ಮಂಡಳಿ ಕಡೆ ಬಂದಿರಿ. ಬರ್ರಿ, ನಿಮಗೂ ಗಣಪತಿ ತೋರಿಸ್ತೀನಿ. ಈಗ ಶ್ರೀ ಗೋಕುಲ್ ಯುವಕ ಮಿತ್ರ ಮಂಡಲ ಹಳಪೇಟ್ ಬಾಗಲಕೋಟೆ ರೀ ಇದು. ಇವಾಗ ಹಳಪೇಟ್ ರಾಜ ರೀ ಶ್ರೀ ಗಜಾನನ ಮಿತ್ರ ಮಂಡಳಿ ಗಜಾನನ ಚೌಕ್ ಹಳಪೇಟ. ಇದು one of the oldest Ganapati Bagalkote ರೀ. ಮೂವತ್ತೆಂಟನೇ ವರ್ಷದ ಗಜಾನನೋತ್ಸವ. ಇದರ ಸ್ಥಾಪನೆ ಬಂದ ಹತ್ತೊಂಬತ್ ನೂರ ಎಂಬತ್ತೇಳರಾಗ ಆಗೈತ್ರಿ. ಬರ್ರಿ, ಗಣಪತಿ ನೋಡ್ಕೊಂಡ್ ಬರೋಣ. ಶ್ರೀ ಶಿವಶಕ್ತಿ ತರುಣ ಯುವಕ ಮಂಡಳಿ ಕಿಲ್ಲಾ ಬಾಗಲಕೋಟೆ ಅವ್ರಿ ಕೇದಾರನಾಥ್ ರೂಪದ ಪೆಂಡಲ್ ಮಾಡ್ಯಾರ. ಬರ್ರಿ, ನಿಮ್ಗೂ ತೋರಿಸ್ತೀನಿ.
ಇವಾಗ ಲವಂಗಿರಿ ಮಠ ಚ ರಾಜ ಕಡೆ ಬಂದಿವ್ರಿ. ನೋಡ್ಬೋದು ಗಣಪತಿ ಮಸ್ತ್ ಅದ. ಹಿಂದ ವಿಠ್ಠಲ ಹಾಗೂ ರುಕ್ಮಿಣಿ ಅವರ ಇದು ಐತ್ರಿ ಪ್ರಭಾವಳಿ ಒಳಗ. ವಿಕ್ರಮ್ ಯುವಕ ಮಂಡಳಿ ಕಿಲ್ಲಕ್ಕ ಮಹಾರಾಜ. ಬರ್ರಿ ಹೋಮ್ ಗಣಪತಿ ಕಡೆ. ನೋಡ್ಬೋದು ನೀವು, ಇದು ಲಾಲ್ಬಾಗ್ ಚ ರಾಜ ಟೈಪ್ ಐತ್ರಿ ಮಾಡೆಲ್ ಗಣಪತಿ. ಶ್ರೀ ಲಕ್ಷ್ಮೀ ಯುವಕ ಮಂಡಳಿ ಕಿಲ್ಲಾ ಬಾಗಲಕೋಟ್ ರೀ. ಶ್ರೀ ಲಕ್ಷ್ಮೀ ಯುವಕ ಮಂಡಳಿ ಕಿಲ್ಲಾ ಬಾಗಲಕೋಟ್ ಗಣಪತಿ ಕಡೆ ಬಂದಿವ್ರಿ ಈಗ. ಇಲ್ಲಿ ನೋಡ್ಬೋದ್ರಿ. ಇವಾಗ ನರೇಂದ್ರ ಯುವಕ ಮಂಡಳಿ ಕಿಲ್ಲಾ ಅಂಬಿಗರ್ ಗಲ್ಲಿ ಕಡೆ ಬಂದೀವ್ರಿ. ಇಲ್ಲಿ ನಿಮ್ಗೆ ಆಲ್ರೆಡಿ ಗುರ್ತೈತಿ, ಅರ್ಧ ನಾರೇಶ್ವರ ಹೆಂಗೈತಿ ಹಂಗತೆ. ಇಲ್ಲಿ ಆರ್ ಎಸ್ ಎಸ್ ಸಂಘ ನೂರು ವರ್ಷ ತುಂಬಿದಕ್ಕ ಅರ್ಧ ಆರ್ ಎಸ್ ಎಸ್ ಸಂಘದ ಸ್ವಯಂ ಸೇವಕ ತರ, ಅರ್ಧ ಪರಶುರಾಮ ಅವತಾರದಾಗ ಐತಿ. ಬರ್ರಿ ತೋರಿಸ್ತೀನಿ ನಿಮ್ಗ. ಅದ ಅಷ್ಟ ಅಲ್ಲದೆ ಇಲ್ಲಿ ನೋಡ್ಬೋದು ನೀವು, ಸಂಘ ಶತಾಬ್ದಿ ವಿಶೇಷ ಪ್ರದರ್ಶನ ಆರ್ ಎಸ್ ಎಸ್ ಹಂಡ್ರೆಡ್ ಸಂಬಂಧ. ಇಲ್ಲಿ ಒಳಗೋಗಿ ತೋರಿಸ್ತೀನಿ ರೀ. ಫಸ್ಟಿಗೆ ಗಣಪತಿ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ಬೋದ್ರಿ, ಒಳಗ್ ಬರೋಣ. ಸಂಘದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟಾರ. ಒಂದ್ ಅರ್ಧ ತಾಸ್ ಟೈಮ್ ಕೊಟ್ಟ ಓದ್ರಿ, ತಿಳ್ಕೊರಿ. ಬರೀ ನೋಡಿ ಹೋಗೋದು ಅಷ್ಟ ಅಲ್ಲ. ನೋಡ್ಬೋದ್ರಿ ಇಲ್ಲಿ ಕರ್ನಾಟಕದಾಗ ಮೊದಲ ಶಾಖೆ ಎಲ್ಲಿ ಚಾಲೂ ಆಗೈತಪ್ಪ ಅಂದ್ರ ಅಂದಿನ ಮುಂಬೈ ಕರ್ನಾಟಕದ ಪ್ರಮುಖ ನಗರಗಳಾದಂಥ ಬೆಳಗಾವಿ ಮತ್ತು ವಿಜಯಪುರದ ಚಿಕ್ಕೋಡಿ ಒಳಗ ಮೊದಲ ಶಾಖೆ ಆಗೈತ್ರಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೊನೆಯದಾಗಿ ನೋಡ್ಬೋದ್ರಿ, ಹೊರಗೆ ಹೋಗ್ಬೇಕಾರ Bagalkote ಆರ್ ಎಸ್ ಎಸ್ಗೆ ಸಂಬಂಧಿಸಿದ ಒಂದಿಷ್ಟು ಹಳೆಯ ಚಿತ್ರಗಳದಾವ್ರಿ.
ನಮ್ಮ ಬಾಗಲಕೋಟ್ನ್ಯಾಗ ಪ್ರಪ್ರಥಮ ಸಾರ್ವಜನಿಕ ಗಣೇಶೋತ್ಸವ ಎಲ್ಲಾಗಿತ್ತಪ್ಪ ಅಂದ್ರೆ ಅದು ಶ್ರೀ ಶಹರ್ ಗಜಾನೋತ್ಸವ ಮಂಡಳಿ ರೀ. ಆರ್ ಎಸ್ ಎಸ್ನವ್ರು ಎಲ್ಲರೂ ಸೇರಿ ಇಡ್ಬೇಕಂತ ತೀರ್ಮಾನ ಮಾಡಿ ಮಾಡಿದ್ದಾರೆ ಈ ಗಣಪತಿನ. ಇದು ಇಲ್ಲಿಗೆ ಎಪ್ಪತ್ನಾಲ್ಕು ವರ್ಷ ಆಯ್ತು ರೀ. ಹತ್ತೊಂಬತ್ತು ನೂರ ಐವತ್ತೊಂದರೊಳಗೆ ಸ್ಥಾಪನೆ ಆಗಿತ್ತು. ಬರ್ರಿ, ತೋರಿಸ್ತೀನಿ ನಿಮ್ಗೆ ಆ ಗಣಪತಿ. ನಿಮ್ದು ಮಣ್ಣಿನ ಗಣಪತಿ ಪ್ರತಿ ವರ್ಷ ಸೇಮ್ ಇರ್ತದೆ ರೀ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ.
ನಮ್ಮ ಬಾಗಲಕೋಟ್ನ್ಯಾಗ ಪ್ರತಿ ವರ್ಷ ಯೂನಿಕ್ ಮಣ್ಣಿನ ಗಣಪತಿ ತರೋರು ಯಾರಪ್ಪ ಅಂತಂದ್ರ ಅದ ಸ್ವಸ್ತಿಕ್ ಮಿತ್ರ ಮಂಡಳಿ, Bagalkote ನಗರೇಶ್ವರ ಗುಡಿ ಕಡೆ. ತೋರಿಸ್ತೀನಿ ನೋಡ್ರಿ ನಿಮಗೆ ಇಲ್ಲಿ. ಇವ್ರದ್ದು ಇದು ನಲ್ವತ್ನಾಲ್ಕನೇ ವರ್ಷದ ಗಣಪತಿ ರೀ. ನೋಡ್ಬೋದು ನೀವು, ಎಲ್ಲ ಥರ ಯೂನಿಕ್. ಶಿವಾಜಿ ಆಗಿರ್ಬೋದು, ವೀರಭದ್ರ ರೂಪನ್ಯಾಗ ಆಗಿರ್ಬೋದು, ಶಿವನ ಅವತಾರ, ರಾಮನ ಅವತಾರ, ಎಲ್ಲ ಥರ ಅದಾವ್ರಿ. ಈ ವರ್ಷ ಅವರ ವಿಶ್ವಗುರು ಬಸವಣ್ಣ ಅವರ ಅವತಾರದಾಗ ಐತ್ರಿ ಗಣಪತಿ. ಪ್ಯೂರ್ ಮಣ್ಣಿನ ಗಣಪತಿ ತರ್ತಾರೆ ಇವ್ರು ಪ್ರತಿ ವರ್ಷ. ವಿಶ್ವ ಹಿಂದೂ ಮಹಾಗಣಪತಿ Bagalkote ಮಹಾರಾಜ ನೋಡ್ಬೋದ್ರಿ. ಇದು ಕೂಡ ಕೇದಾರ್ನಾಥ್ ಅವತಾರದಾಗ ಐತಿ. ಇವಾಗ ನೋಡ್ಬೋದ್ರಿ, ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಗಜಾನೋತ್ಸವ, ಇಪ್ಪತ್ತನೇ ವರ್ಷದ ಗಜಾನೋತ್ಸವ, Bagalkote ಮಹಾರಾಜದ ಮಹಾದ್ವಾರ ಇದು. ಬರ್ರಿ, ಈಗ ಗಣಪತಿ ನೋಡೋಣ ಹೆಂಗೈತೆ ಅಂತಂದ. ನೀವು ಆಲ್ರೆಡಿ ಆಗಮನ ವಿಡಿಯೋ ಒಳಗ್ ನೋಡಿರ್ಬೋದ. ಇವಾಗ ಇಲ್ಲಿ ಪೆಂಡಲ್ನ್ಯಾಗ ನೋಡೋಣ ಬರ್ರಿ. ಶಾಂತಿನಗರ ಉತ್ಸವ ಸಮಿತಿ Bagalkote ರೀ. ಇಪ್ಪತ್ತೈದನೇ ವರ್ಷದ ಗಜಾನೋತ್ಸವ ಮಹೋತ್ಸವ ಐತ್ರಿ ಇವ್ರದ. ಇವ್ರ ಮಾಡಲ್ ಒಂದ ಚಿಂತಪುಕ್ಲಿತ ಚಿಂತಾಮಣಿ ರೀ. ಒನ್ ಆಫ್ the famous ಮಂಡಳಿ ಮುಂಬೈ. ಆ ಮಾಡಲ್ ಗಣಪತಿ ಇಟ್ಟಾರಿ ಅವ್ರ. ನೋಡ್ಬೋದು ನೀವು ಇಲ್ಲಿ. ಶ್ರೀ ವರಸಿದ್ಧಿ ವಿನಾಯಕ ತರುಣ ಸಂಘ ರೀ, housing colony, police quarters, Bagalkot, Vivekananda school opposite ರೀ ಇದು ಗಣಪತಿ.
ನಾವೀಗ ಎಲ್ಲಿ ಬಂದಿವಪ್ಪ ಅಂದ್ರ ಜೈ ಹನುಮಾನ್ ಯುವಕ ಮಂಡಳಿ ಬಾಗಲಕೋಟೆ ರೀ. ಇವರು ಫ್ಲೆಕ್ಸ್ ಒಳಗ ಕೇದಾರನಾಥ ಟೆಂಪಲ್ ಮಾಡ್ಯಾರಿ, ಮಸ್ತ್ ಆಗ್ಯದ ನೋಡ್ರಿ ನೀವು ಒಂದ್ಸಾರಿ. ಬರ್ರಿ ಒಳಗ್ ಹೋಗಿ ನೋಡ್ಕೊಂಡ್ ಬರ್ರಿ ಗಣಪತಿ. ನೀವು ನೋಡ್ಬೋದು ಒಳಗ ಬಾರ ಜ್ಯೋತಿರ್ಲಿಂಗ, ದ್ವಾದಶ ಜ್ಯೋತಿರ್ಲಿಂಗ ಮಾಡ್ಯಾರಿ. ಶ್ರೀ ಗಜಾನನ ಯುವಕ ಮಂಡಳಿ ಮುಚಖಂಡಿ ಕ್ರಾಸ್ ರೀ ಇದು. ಪಂಚಮುಖಿ ಆಂಜನೇಯನ ದೇವಸ್ಥಾನದ ಕಡೆ ರಾಮಲಲ್ಲಾ ಮೂರ್ತಿ ಟೈಪ್ ಗಣೇಶನ ವಿಗ್ರಹ ಮಾಡ್ಯಾರ ಇವರು. ಇವು ಇಷ್ಟ ನಮ್ ಬಾಗಲಕೋಟದ ಗಣಪತಿ ಆಗಿದ್ದು ರೀ. ಮ್ಯಾಕ್ಸಿಮಮ್ ಆದಷ್ಟೆಲ್ಲ ಕವರ್ ಮಾಡೇನ್ರಿ. ಯಾವಾರ ಮಿಸ್ ಆಗಿದ್ರ ಆ ಮಂಡಳಿ ಹೆಸರು ಕಮೆಂಟ್ನಾಗ ಹಾಕ್ರಿ, ನೆಕ್ಸ್ಟ್ ವಿಡಿಯೋದಾಗ ತಗೋತೀನಿ. ಎಲ್ಲಾರು ಆಲ್ಮೋಸ್ಟ್ ಆಲ್ ಫ್ಲೆಕ್ಸ್ನ್ಯಾಗ ಮಸ್ತ್ ಇದು ಮಾಡ್ಯಾರ್ರಿ ಡೆಕೋರೇಷನ್. ಮುಂದಿನ ಸಾರಿ ಇನ್ನೂ ಅದ್ಭುತವಾಗಿ ಮೂಡ್ ಬರ್ಲಿ ಅಂತಂದ ಆ ಗಣೇಶನ ಕಡೆ ಬೇಡ್ಕೋತೀನಿ. ಇಲ್ಲಿ ಈ ವಿಡಿಯೋ ಮುಗಿಸ್ತೀನಿ. ಪಾರ್ಟ್ ಟೂ ಒಳಗ ನವನಗರ ಮತ್ತು ವಿದ್ಯಾಗಿರಿ ಗಣಪತಿ ವಿಡಿಯೋ ಇರ್ತಾವ್ರಿ. ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ಭೇಟಿ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.